ಕಿರಣ್ ಅವರೇ, ಮುಂದುವರಿಸ್ತಾ ಈಗ ಒಂದೊಂದು ಬೆಳೆಗೆ ಒಂದೊಂದು ಹಣ ಖರ್ಚಾಗುತ್ತೆ.
ಹ್ಞೂ
ಈಗ ನಾವು ಪರ್ಟಿಕ್ಯುಲರಾಗಿ ನಾವು ಎಲ್ಲ ಬೆಳೆಗಳಿಗೂ ಮಾತಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಈ ಸುತ್ತಮುತ್ತ ಜಾಸ್ತಿ ಬಾಳೆ ಬೆಳೀತಾ ಇರೋದ್ರಿಂದ, ನಮ್ಮ ಕ್ಷೇತ್ರನೂ ಸ್ವಲ್ಪ ಜಾಸ್ತಿ ಬಾಳೆ ಇರೋದ್ರಿಂದ ಬಾಳೆ ಬಗ್ಗೆ ಸ್ವಲ್ಪ ವಿವರವಾಗಿ ಎಷ್ಟು ಒಂದು ಅಂದಾಜು ಖರ್ಚು ಬರ್ಬೋದು, ಅದರ ಎಕನಾಮಿಕ್ಸ್ ಅಂದರೆ ಎಷ್ಟು ಲಾಭ ಬರಬಹುದು ಅಂದಾಜು, ಅಷ್ಟೇ ಬರಲ್ಲ, ಅದೆಲ್ಲ ಹವಾಗುಣದ ಮೇಲೆ ಮತ್ತು ನಾವು ಮಾಡೋದ್ರ ಮೇಲೆಲ್ಲ ಇರುತ್ತೆ ಅನ್ನೋದು ಗೊತ್ತು ಅದು.
ಹ್ಞೂ ಹ್ಞೂ ಓಕೆ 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 ಹ್ಞೂ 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 ಒಂದು ಅಂದಾಜು ಲೋಕ ನೋಡಿ.
ಆದರೂ ಒಂದು ಅಂದಾಜು ಎಷ್ಟು ಖರ್ಚು, ಖರ್ಚಂತೂ ಸಾಮಾನ್ಯವಾಗಿ ಎಲ್ರಿಗೂ ಒಂದೇ ರೀತಿ ಅಂದ್ಕೊಳ್ಳಿ.
ಹಾಂ,
ಆದಾಯದಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು.
ಹೆಚ್ಚು ಕಮ್ಮಿ ಆಗುತ್ತೆ.
ನೀವು ಸೀಸನಲ್ಲಿ ಬರುತ್ತೆ, ಒಂದು ಒಂದು ಕೆ ಒಂದು ದಿವಸ ಎಪ್ಪತ್ತು ರೂಪಾಯಿ ಕೆ ಜಿ ಹಂಗೆ ಹೋಗುತ್ತೆ, ಒಂದು ದಿವಸ ಮೂವತ್ತು ರೂಪಾಯಿ ಹಂಗೂ ಹೋಗುತ್ತೆ, ಅದ್ರ ಮೇಲೆ ಡಿಪೆಂಡು, ಅದನ್ನು ಬಿಡಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಮಿನಿಮಮ್ಮು ಒಬ್ಬ ಒಂದು ಇನ್ವೆಸ್ಟ್ಮೆಂಟ್, ಒಬ್ಬ ನಾನೀಗ ಒಂದು ಎರಡು ಎಕರೆ ಐದು ಎಕರೆ ಮಾಡ್ಕೋತೀನಿ ಅಂದರೆ ನಾನು ಏನು ತಯಾರಾಗಿ ಎಷ್ಟು ಹಣವನ್ನು ಕೈಲಿಟ್ಕೊಂಡು ಬರಬೇಕು ಅಂತ ಸ್ವಲ್ಪ ಹೇಳ್ತೀರಾ?
ಇನ್ವೆಸ್ಟ್ಮೆಂಟ್ ಎಷ್ಟು? ಭಾಳ ಒಳ್ಳೆ ಪ್ರಶ್ನೆ ಸರ್, thank you. ಈ ಬಾಳೆ ನೋಡಿ, ನಾವು ಐದು ವರ್ಷದಿಂದ ಬಾಳೆ ಬೆಳೀತಾ ಇರೋದ್ರಿಂದ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಒಂದು ಎಕರೆ ನೀವು ಹೇಳ್ತೀನಿ, ಹೆಚ್ಚು ಕಮ್ಮಿ ನೀವು ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಹತ್ತು ಎಕರೆ ಮಾಡಿದವ್ರಿಗೆ ಹಂಗೆ ಹತ್ತು ಲಕ್ಷ ಆಗುತ್ತೆ ಅಂತ ಅಲ್ಲ, ಹೆಚ್ಚು ಕಮ್ಮಿ ಚೇಂಜ್ ಆಗುತ್ತೆ. ಎನಿವೇಸ್ ನಾನೊಂದು ಒಂದು ಎಕರೆಗೆ ಹೇಳ್ತೀನಿ. ಸೊ ಒಂದು ಎಕರೆ ಬಾಳೆ ಬೆಳಿಬೇಕಂದ್ರೆ ಲೀಸಿಗೆ ಮಾಡೋರಿಗೆ ಹೆಚ್ಚು ಕಮ್ಮಿ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂದಾಜು. ಹೆಚ್ಚು ಕಮ್ಮಿ ಆ ಭೂಮಿ ಹೆಂಗಿದೆ, ಅದರಲ್ಲಿ ಮೇನ್ ಲೈನು ಸಬ್ ಲೈನ್ ಇದೆಯಾ, ಡ್ರಿಪ್ ಇದೆಯಾ, ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ನಾನು ಹೇಳ್ತಾ ಇರೋದು ನಿಮ್ಮ ಲೀಸ್ ಲೀಸ್ ಅಮೌಂಟು. ಡ್ರಿಪ್ಪು ನೀವೇ ಒಂದು ಮಿನಿಮಮ್ ಒಂದು ಮೂವತ್ತು ಮೂವತ್ತೈದು ಸಾವಿರಕ್ಕೆ ನೀವು ಡ್ರಿಪ್ ಮಾಡಿಸಿದ್ರೆ, ಕಂದು ಹಾಕಿದ್ರೆ ನಿಮಗೆ ಲೇಬರು ಮಿಕ್ಕಿದ್ದೆಲ್ಲ ಸೇರಿ ನಿಮಗೆ ಹೆಚ್ಚು ಕಮ್ಮಿ ಒಂದು ಮೂವತ್ತಾಗುತ್ತೆ, ಒಂದು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ. ಬಟ್ ನೀವು ಹತ್ತು ತಿಂಗಳು ಒಂದು ವರ್ಷ ಬೆಳೆ ಒಂದು ಮೂವತ್ತಂದರೆ ತಿಂಗ್ಳಿಗೆ ಹದಿಮೂರು ಸಾವಿರ ಆಗುತ್ತೆ ಅಂತ ಹದಿಮೂರು ಸಾವಿರ ಪ್ಲ್ಯಾನ್ ಮಾಡ್ಕೊಬೇಡಿ. ಫಸ್ಟು ತ್ರೀ ಮಂತ್ಸಲ್ಲೇ ನಿಮಗೆ ಅರವತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟು ಫಸ್ಟು ಮೂರು ತಿಂಗಳಲ್ಲೇ ಆಗೋಗ್ಬಿಡುತ್ತೆ. ಅಂದರೆ ಒಂದು ಮೂವತ್ತು ನಿಮಗೆ ಖರ್ಚಿದೆ ಅಂದರೆ ಫಸ್ಟು ನಿಮಗೆ ಫಸ್ಟು ತ್ರೀ ಮಂತ್ಸಲ್ಲೇ ನಿಮಗೆ ಅರವತ್ತೆಪ್ಪತ್ತು ಸಾವಿರ ಬೇಕು. ಸೊ ನೀವು ಬಾಳೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅರವತ್ತೆಪ್ಪತ್ತು ಸಾವಿರ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಇದು ನನ್ನ ಎಕ್ಸ್ಪೀರಿಯೆನ್ಸು. ಸೊ ಇಲ್ಲಿ ನಾವು ಲೀಸಿಗೆ ಕೊಟ್ಟು same main line sub line ಮಾಡಿಸಿ, ದನದ ಗೊಬ್ಬರ ಆಮೇಲೆ ಸೆಣಬು ಎಲ್ಲ ಹಾಕಿ ನೀವು ಎರಡು ತಿಂಗಳು ಬಿಡ್ತೀರಾ. ಅದಾದಮೇಲೆ ಪ್ಲಾಂಟೇಷನ್ಗೆ ಕಂದು ತೊಗೊತೀರಾ, ಲೇಬರು, ಟ್ರ್ಯಾಕ್ಟ್ರು ಎಲ್ಲದ್ರದ್ದು ಖರ್ಚು ಸೇರಿ ನಿಮಗೆ ಟೋಟಲ್ ಅಷ್ಟಾಗುತ್ತೆ. ಬಸ್ಟ್ ಫಸ್ಟ್ ಮೂರು ತಿಂಗಳಿಗೆ ಒಂದು ಹೆಚ್ಚು ಕಮ್ಮಿ ಅರವತ್ತು ಸಾವಿರ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಟೈಮ್ ಟೈಮ್ ಕರೆಕ್ಟಾಗಿ ಮಾಡಿಸ್ಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಅಷ್ಟು ಅಮೌಂಟ್ ಇಟ್ಕೊಳ್ಳಿ. ಇನ್ನು ಸೀಸನ್ನು ಇಂಪಾರ್ಟೆಂಟು, ಯಾಕಂದರೆ ನೀವು ಹೇಳ್ತಾ ಇದ್ರಿ ಒಂದಿನ ಇಪ್ಪತ್ತು ರೂಪಾಯಿ ಇರುತ್ತೆ, ಎಪ್ಪತ್ತು ರೂಪಾಯಿ ಇರುತ್ತೆ ಅಂತ. ಏಲಕ್ಕಿ ಬಾಳೆ ಮಾಡೋರು ಫಸ್ಟ್ ಸ್ಟೆಪ್ ಏನೇ ಬೆಳೀರಿ, ಫಸ್ಟು ಸೆಣಬು ಮಣ್ಣಿನ ತಯಾರಿಕೆ ಮಾಡಲೇಬೇಕು. Without foundation first earth follow ಮಾಡಬೇಡಿ. ನನ್ನನ್ನು ಫಾಲೋ ಮಾಡಬೇಕಂದ್ರೆ ನೀವು ಹಸ್ರಲ್ಲೇ ಗೊಬ್ಬರ ಮಾಡಲೇಬೇಕು. ಅಂದರೆ ಸೆಣಬು ಡಯಂಚ ಇಪ್ಪತ್ತೈದು ಕೆ ಜಿ, ಅದರದ್ದೇ ಸಪ್ರೇಟ್ ವೀಡಿಯೋ ಇದೆ ನೋಡಿ. ಸೊ ಅದನ್ನ ಇಲ್ಲದೆ ನೀವು ಹೆಂಗಿದ್ರೂ ಮಾಡೋ ಹಾಗಿಲ್ಲ ನಮ್ಮದು. ಪ್ಲಸ್ ನಿಮಗೆ ಮೇಯ್ನ್ ಏನಪ್ಪ ಅಂದರೆ ಎನಿ ಬೆಳೆ ಮಾಡೋಕ್ಕೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಖರ್ಚು ಬರುತ್ತೆ. ಬಟ್ ಬಾಳೆಗೆ ಸೀಸನ್ ಅಂದರೆ ಸೀಸನ್ ಬಗ್ಗೆ ಮಾತಾಡ್ತಾಯಿದ್ರಿ. ಸೆಪ್ಟೆಂಬರ್ ಅಕ್ಟೋಬರಲ್ಲೇ ನೀವು ಕಂದು ಹಾಕೋರಿಗೆ ರೈಟ್ ಟೈಮು. ನೆಕ್ಸ್ಟ್ ಇಯರು ನಿಮಗೆ ಹಬ್ಬದ ಟೈಮ್ಗೆ ಕರೆಕ್ಟಾಗಿ ಜುಲೈ ಸೆಕೆಂಡ್ ಹಾಫಿಂದ ನಿಮಗೆ ಕಟ್ಟಿಂಗ್ ಸ್ಟಾರ್ಟ್ ಆದರೆ ನಿಮಗೆ ಇನ್ನೂ ಎರಡು ತಿಂಗಳು ಕಟ್ಟಿಂಗ್ ಆಗುತ್ತೆ. ಸೊ ನಿಮ್ಗೆ ಹೆಂಗಿದ್ರು ಆಗಸ್ಟಿಂದ ಹಬ್ಬಗಳು ಸ್ಟಾರ್ಟ್ ಆಗೋದ್ರಿಂದ ನಿಮ್ಮ ಕಂಟಿನ್ಯೂಸ್ ರೇಟ್ ಚೆನ್ನಾಗಿರುತ್ತೆ. ಇವಾಗೆಲ್ಲ ನೋಡ್ತಾ ಇದ್ದೀವಿ, ನೂರು ರೂಪಾಯಿಗೆ ಹೋಯ್ತು ಮೊನ್ನೆ ನಮ್ಮದು ಐದನೇ ತಾರೀಕು ಆಗಸ್ಟ್ಗೆ. ಸೊ ಆ ನೂರು ರೂಪಾಯಿ ಸಿಗ್ಬೋದು, ಎಂಬತ್ತು ಎಂಬತ್ತರ ಮೇಲೇ ಹೆಚ್ಚು ಕಮ್ಮಿ. ಸೊ ನಾವು ಐವತ್ತು ರೂಪಾಯಿ ಇಟ್ಕೊಂಡು ಹತ್ತು ಕೆ ಜಿ ಇಟ್ಕೊಂಡ್ರು ಐದು ಲಕ್ಷ ಗ್ಯಾರಂಟಿ. ಹಾಗಾಗಿ ಧೈರ್ಯವಾಗಿ ಹೇಳ್ಬೋದು ಏಲಕ್ಕಿ ಮಾಡೋರು. ಇನ್ನು ನೇಂದ್ರ ಜಿ ನೈನ್ ಮಾಡೋರು ನೀವು ಯಾವಾಗ ಬೇಕಾದ್ರೂ ಹಾಕ್ಬೋದು. ನನ್ನ ಪ್ರಕಾರ ನವೆಂಬರ್, ಡಿಸೆಂಬರ್, ಜಾನ್ವರಿ ಬಿಟ್ಟು ಹಾಕಿ. ಯಾಕಂದರೆ ತುಂಬ ಚಳಿಗಾಲದಲ್ಲಿ ಅದು ಗಿಡ ಎದ್ದೇಳೋದೇ ಕಷ್ಟ, ಪ್ಲಸ್ ತುಂಬ ರೋಗ ಬರುತ್ತೆ. ಸೊ ಕೊನೆ ಪಕ್ಷ ನವೆಂಬರ್ ಫಿಫ್ಟೀನ್ ತನಕನೂ ಹಾಕ್ಬೋದು ಜಿ ನೈನ್ ನೇಂದ್ರ. ಇಲ್ಲ ಜಾನ್ ಫೆಬ್ರವರಿಗೆ ಹಾಕ್ಬಿಟ್ರೆ ನಿಮಗೆ ಜಿ ನೈನು ನೇಂದ್ರ ಹಾಕೋರು ಅವಾಗ ಹಾಕಿ. ಸೊ ಬೇರೆ ಬೆಳೆಗಳು ಬೇರೆ ಬೇರೆ ನಮ್ಮ ಸಬ್ಜೆಕ್ಟ್ ಬರೋವಾಗ ಎಕ್ಸ್ಪ್ಲೇನ್ ಮಾಡ್ತೀವಿ.
ನಮಗೆ ಹಾಂ ವಿವರವಾಗಿ ತಿಳಿಸಿ.
ಇದು ಬಾಳೆ. Thank you sir, ನಮಸ್ಕಾರ.
ನಮಸ್ಕಾರ.